ಸ್ಕೂಲಲ್ಲಿ ಟೆಕ್ಸ್ಟ್ ಬರಬೇಕು RTI ಸಂಬಂಧಪಟ್ಟಂಗೆ ಅಂತ.
ಹೌದೌದು, ಅದನ್ನು ಕೂಡ ನಾವು ಬರೆದಿದ್ದೀವಿ ನಮ್ಮ ಇದ್ರೊಳಗಡೆ.
ಹ್ಮ್
ನಾವೇನು ರೆಕಮೆಂಡ್ ಮಾಡಿದ್ದೀವಿ. ಮೀಟಿಂಗ್ ಅದು ಭಾಳ ವರ್ಷದಿಂದ ಮೀಟಿಂಗ್ ಆಗಿರಲಿಲ್ಲ, ಮೊನ್ನೆ ಆಯಿತು ಮೀಟಿಂಗ್ ಅದು. ನಾವು ಆ ಮೀಟಿಂಗಿಗೆ ರೆಕಮೆಂಡೇಷನ್ಸ್ ಕೊಟ್ಟಿದ್ದೀವಿ ಟೆಕ್ಸ್ಟ್ ಬುಕ್ಕಲ್ಲಿ ಕಾಲೇಜು ಮತ್ತು ಇದರೊಳಗೆ ಮಾಡಿ ಅಂತ ಹೇಳ್ಬಿಟ್ಟು. ನಾವು ಕೊಪ್ಪಳ ಯೂನಿವರ್ಸಿಟಿಯವರು ನಮ್ಮನ್ನು ಆಹ್ವಾನ ಮಾಡಿದ್ರು.
ಹ್ಮ್ ಹ್ಮ್
ನಾವು 4 ಜನ ಆಯುಕ್ತರುಗಳು ಹೋಗಿದ್ವಿ ಅಲ್ಲಿ. ಇದೇ ಥರ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಯೂನಿವರ್ಸಿಟಿಯಿಂದ ಮಾಡಿದ್ದವರು. ಅದೇ ಥರ ಬೇರೆ ಬೇರೆ ಯೂನಿವರ್ಸಿಟಿನಲ್ಲೂ ಮಾಡಬೇಕು ಅಂತ ಇದೆ. ಅವರು ನೀವು ಯಾರಾದರೂ ಒಬ್ಬರು RTI ಬಗ್ಗೆ ಒಂದು ಪಠ್ಯ ಬರ್ಕೊಟ್ರೆ ನಾವು ಸೇರಿಸ್ತೀವಿ ಅಂತ ಹೇಳ್ಬಿಟ್ಟು ಅವರು VC ರವಿಯವರು ಅವತ್ತು ಮೀಟಿಂಗಲ್ಲೇ ಆಶ್ವಾಸನೆ ಕೊಟ್ಟರು ಅವರು. ಆ ಥರ ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲೂ ಕೂಡ ನಾವು ಮಾಡಬೇಕಾಗಿದೆ. ಹೈಯರ್ ಎಜುಕೇಷನ್ ಕೌನ್ಸಿಲಿಗೆ ಕೂಡ ನಾವು ಆ ಥರದ್ದೊಂದು ಇದನ್ನು ಕೊಡಬೇಕು ಅಂತಿದ್ದೀವಿ. ಇದನ್ನು ಒಂದು ಮಾಡಿ RTI ಅದನ್ನು ಒಂದು ಪಠ್ಯದ ಭಾಗ ಮಾಡಿ ಅದನ್ನು ಅಂತ ಹೇಳ್ಬಿಟ್ಟು.
ರಾಜಶೇಖರ್ ಅವರು, ಕೊನೆಯದಾಗಿ ಈ ವೇದಿಕೆಯ ಮೂಲಕ ಸಾರ್ವಜನಿಕ ಏನಾದರೂ ಸಂದೇಶ ಕೊಡೋದಿದ್ರೆ ಮಾತಾಡಿ.
ಮಾಹಿತಿ ಹಕ್ಕು ನಾನು ಆವಾಗಲೇ ಹೇಳ್ದಂಗೆ ಒಂದು ಮೂಲಭೂತ ಹಕ್ಕಿದೆ. ಸುಪ್ರೀಂ ಕೋರ್ಟನ್ನೇ ಹೇಳ್ಬಿಟ್ಟಿದೆ ಅದು ಮೂಲಭೂತ ಹಕ್ಕು ಮಾಹಿತಿ ಅಂತ ಹೇಳ್ಬಿಟ್ಟು. ಅಂಡರ್ ಆರ್ಟಿಕಲ್ 19(1)(a) freedom of expression ಅಂದ್ರೆ ಇದು ಮೂಲಭೂತ ಹಕ್ಕಿದೆ. ನೀವು ಮೂಲಭೂತ ಹಕ್ಕನ್ನು ಚಲಾಯಿಸಿ ಮಾಹಿತಿಯನ್ನು ಪಡ್ಕೊಂಡು ಸಾರ್ವಜನಿಕ ಹಿತಾಸಕ್ತಿಗೆ ತಾವು ಏನು ಸಮಾಜದಲ್ಲಿ ಬದಲಾವಣೆ ಬಯಸ್ತೀರಿ ಅದನ್ನ ಮಾಡೋದಕ್ಕೆ ಪ್ರಯತ್ನ ಮಾಡಿ, ದುರ್ಬಳಕೆ ಮಾಡ್ಕೊಳ್ಳೋದನ್ನ ಕಡಿಮೆ ಮಾಡಿ, ಸದ್ಬಳಕೆ ಮಾಡಿಕೊಂಡು ದೇಶಕ್ಕೆ ಸಮಾಜಕ್ಕೆ ಒಳ್ಳೆಯ ಬೆಳವಣಿಗೆ ಆಗೋ ಥರ ಮಾಡೋದು ತಮ್ಮ ಕೈಲಿರುತ್ತೆ. ತಾವು ಅದನ್ನ ಬಳಕೆ ಮಾಡಿಕೊಂಡು ಸದುಪಯೋಗ ಪಡ್ಕೋಬೇಕು ಅಂತ ಹೇಳ್ತೀನಿ. ಅದೇ ಟೈಮಲ್ಲಿ ಅಧಿಕಾರಿಗಳಿಗೆ ಏನು ಹೇಳ್ತೀನಿ ಅಂದರೆ, ಮಾಹಿತಿ ಕೊಡಿ, ಬ್ಲ್ಯಾಕ್ ಮೇಲರ್ಸ್ ಯಾಕೆ ಬರ್ತಾರೆ, ಕ್ರಿಯೇಟ್ ಆಗೋದಿಲ್ಲ. ನೀವು ಮಾಹಿತಿ ಕೊಟ್ಟ ತಕ್ಷಣ ಬ್ಲ್ಯಾಕ್ ಮೇಲರ್ಸ್ ಹೊರಟೋಗ್ತಾರೆ ಅಂತ ಹೇಳಿ.
ರುದ್ರನ್ ಅವರು.
ನಾನು ಹೇಳೋದು ಅದನ್ನೇ. ಮಾಹಿತಿ ಅರ್ಜಿದಾರ ಮಾಹಿತಿ ಅರ್ಜಿನ ಸಲ್ಲಿಸಿದ ಕೂಡಲೇ ಅವನಿಗೆ ಫಸ್ಟ್ ಮಾಹಿತಿ ಕೊಡಿ. ಅಥವಾ ಇಷ್ಟು ನಿಮ್ಮ ಹತ್ರ ಮಾಹಿತಿ ಅದ, ಅವ್ನು ಕೇಳಿರೋ ಮಾಹಿತಿ ಅಗಾಧವಾಗಿದೆಯಾ, ಇಷ್ಟು ಪುಟಗಳಿದೆ, ನೀನು ದುಡ್ಡು ಕಟ್ಬಿಟ್ಟು ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಫಸ್ಟೇ ಹೇಳ್ಬಿಡಿ. ಆಮೇಲೆ ಮಾಹಿತಿ ಕೊಟ್ಟರೆ ಅವರು ಬರೋದಿಲ್ಲ. ಮತ್ತು ಅರ್ಜಿದಾರರಿಗೂ ಕೂಡ ಹೇಳೋಂಥದ್ದು, ಅಗತ್ಯ ಇರೋಂಥ ಮಾಹಿತಿಯನ್ನು ಪಡ್ಕೊಳ್ಳಿ, ಅದನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಅವಾಗಲೇ ಹೇಳ್ದಂಗೆ ಯಾವ ಇಲಾಖೆಗಳು ಜನರಿಗೆ ಹತ್ರವಾಗಿ ಕೆಲಸ ಮಾಡಬೇಕಾಗಿದೆ ಅಂತ ಇಲಾಖೆಗಳಿದೆ, ಅಲ್ಲಿ ಇದ್ರ ಬಗ್ಗೆ ಜಾಸ್ತಿ ಅರ್ಜಿಗಳಿದ್ದಾವೆ. RDPR, revenue, urban development ಈ ಥರದ್ದು. ಆ ಇಲಾಖೆ ಅಧಿಕಾರಿಗಳು ಕಾಯ್ದೆಗಳನ್ನ ಇನ್ನೂ ಭಾಳಷ್ಟು ಜನ ಅಧ್ಯಯನ ಮಾಡಿಲ್ಲ. ಅಧಿಕಾರಿಗಳು ಮೊದಲು ಕಾಯ್ದೆನ ಅಧ್ಯಯನ ಮಾಡ್ಕೊಳ್ಳಿ. ನೀವು ಕಾಯ್ದೆನ ಅಧ್ಯಯನ ಮಾಡಿಕೊಂಡ್ರೆ ನಿಮಗೆ ಅರ್ಜಿಗಳ ವಿಲೇವಾರಿ ಸುಲಭ ಆಗುತ್ತೆ. ಜನ ಕೂಡ ಇದನ್ನು ಅಧ್ಯಯನ ಮಾಡಬೇಕು.